Halumata dharma YouTube ಚಾನೆಲ್ಗೆ ಸ್ವಾಗತ. ನಾನು ಪಂಡಿತ್ ಶ್ರೀ chandrakant guruji. ನಾನಿಂದು ಸಂಸ್ಕೃತಿ ವಿಷಯದ ಬಗ್ಗೆ ನಾನು ಹೇಳ್ತಿದ್ದೇನೆ. ಸಂಸ್ಕೃತಿ ಅಥವಾ ಅದು ಹಾಲುಮತ ಸಂಸ್ಕೃತಿ ಎಂದರೆ ಎರಡೂ ಒಂದೇ ಎಂಬುವಂಥ ಆ ಸಂಸ್ಕೃತಿಯ ಪುರಾಪರ ವಿಷಯಗಳನ್ನು ಹೇಳ್ತಾ ಇದ್ದೇನೆ. ತಾವು ಈವರೆಗೆ halumata dharma ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬರ್ ಆಗಿರದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಒತ್ತಿ ಲೈಕ್ ಮಾಡಿ, ತಮ್ಮ ಗೆಳೆಯರು ಮತ್ತು ಸಂಬಂಧಿಕರಿಗೆ ಶೇರ್ ಮಾಡಿದರೆ ತಾವು ಈ ಹಾಲುಮತ ಧರ್ಮ ಪ್ರಚಾರದಲ್ಲಿ ಒಬ್ಬರಾಗುತ್ತಿದ್ದೀರಿ ಎಂದು ನಾನು ನಂಬಿದ್ದೇನೆ. ಜೀವ ವಿಕಾಸ ಕ್ರಮದಲ್ಲಿ ಮನುಷ್ಯ ಎಂಬ ಪ್ರಾಣಿ ಉಳಿದೆಲ್ಲ ಪ್ರಾಣಿಗಳಿಗಿಂತ ಭಿನ್ನವಾಗಿ ರೂಪುಗೊಂಡಿದ್ದಾನೆ. ಇದಕ್ಕೆ ಅವನಿಗಿರುವ ಏಕೈಕ ಆಧಾರ ಸಂಸ್ಕೃತಿ. ಮನುಷ್ಯನನ್ನು ಹೊರತುಪಡಿಸಿ ಇತರೆ ಜೀವಿಗಳ ಸಾಮಾಜಿಕ ಸ್ವರೂಪವನ್ನು ಅವುಗಳ ಜೈವಿಕ ಆಧಾರಗಳಿಂದಲೇ ಗುರುತಿಸಬೇಕಾಗುತ್ತದೆ. ಒಂದು ಸಂಸ್ಕೃತಿಯನ್ನು ಮಾನವ ಪ್ರಯತ್ನಪೂರ್ವಕವಾಗಿ ರೂಢಿಸಿಕೊಂಡಿರುವುದರಿಂದ ಉಳಿದೆಲ್ಲ ಪ್ರಾಣಿಗಳಲ್ಲಿ ಆತ ಉಚ್ಚನಾಗಿ ರೂಪುಗೊಂಡಿದ್ದಾನೆ. ಮಾನವ ಸಂಸ್ಕೃತಿಯ ಮೂಲ ನಿರ್ಮಾಪಕನಾಗಿದ್ದರಿಂದ ಅವನ ಶ್ರಮ ಎಷ್ಟೆಷ್ಟು ಬಳಕೆಯಾಗುತ್ತಾ ಬಂತೋ ಅಷ್ಟಷ್ಟು ಸಂಸ್ಕೃತಿ ವಿಕಾಸಗೊಳ್ಳುತ್ತಾ ಬಂತು. ಆದ್ದರಿಂದ ಮಾನವನಿರುವಲ್ಲಿ ಸಂಸ್ಕೃತಿ ಇದ್ದೇ ಇರುತ್ತದೆ. ಸಂಸ್ಕೃತಿಯ ಪರಿಧಿಯಲ್ಲಿ ಮನುಷ್ಯನ ಜಾತಿ ಮತ್ತು ಅಂತಸ್ತು ಮುಖ್ಯವಾಗುವುದಿಲ್ಲ. ಆದರೆ ಇಂದಿನ ಸ್ಥಿತಿಯು ತದ್ವಿರುದ್ಧವಾಗಿದೆ. ಸಂಸ್ಕೃತಿಯತ್ತ ವಾಲಿದ ಮಾನವ ತಾನು ನಿರ್ಮಿಸಿಕೊಂಡ ಸಮಾಜದ ಪ್ರಪ್ರಥಮ ಭಾಗವೆನಿಸಿದ ಕುರುಬ ಜನಾಂಗದ ಅಧ್ಯಯನವೆಂದರೆ ಅವರು ರೂಢಿಸಿಕೊಂಡು ಬಂದ ಜೀವನ ಮೌಲ್ಯಗಳಿಗೆ ಆ ಜನಾಂಗ ಸಂಸ್ಕೃತಿಯೇ ಮೂಲವಾಗಿರುವ ಕಾರಣ ಸಮುದಾಯದಲ್ಲಿ ಸಂಸ್ಕೃತಿಯಿಂದ ಹೊರತಾದ ಯಾವುದೇ ಸಣ್ಣ ಗುಂಪನ್ನು ಗಮನಿಸಲು ಆಗುವುದಿಲ್ಲ. ಸಂಸ್ಕೃತಿಯು ಸಮಾಜ ರಚನೆ ಮತ್ತು ಅದರ ರಚನೆಗೆ ತಿಳಿಯಲು ಸಹಕಾರಿಯಾಗಿದೆ. ವರ್ಗ, ವರ್ಣ, ಜಾತಿಗಳನ್ನು ಮನುಷ್ಯ ಅನಾದಿ ಕಾಲದಿಂದ ರೂಢಿಸಿಕೊಂಡು ಬಂದಿರುವುದರಿಂದ ಅದನ್ನು ಸಂಸ್ಕೃತಿಯ ಒಂದು ಭಾಗವೆಂದೇ ಗುರುತಿಸುವುದು ಇಲ್ಲಿ ಅನಿವಾರ್ಯವಾಗುತ್ತದೆ. ವಿಶ್ವ ಬಹುಪಾಲು ದೇಶಗಳ ಸಮಾಜಶಾಸ್ತ್ರೀಯ ಅಧ್ಯಯನಕ್ಕೂ ಭಾರತೀಯ ಸಮಾಜಶಾಸ್ತ್ರದ ಅಧ್ಯಯನಕ್ಕೂ ಅಜಗಜಾಂತರ ವ್ಯತ್ಯಾಸಗಳಿವೆ. ಭಾರತೀಯ ಸಮಾಜಶಾಸ್ತ್ರವು ವ್ಯಾಪಕವಾಗಿರುವುದಕ್ಕೆ ಇಲ್ಲಿರುವ ಬಹುವರ್ಣಗಳ ಹಾಗೂ ನೂರಾರು ಜಾತಿ ಉಪಜಾತಿ ಪಂಗಡಗಳು ಪ್ರಾದೇಶಿಕ ಬುಡಕಟ್ಟುಗಳಿಂದ ಹಾಗೂ ನಮ್ಮ ದೇಶದ ಮೇಲೆ ನಡೆದ ಇತರೆ ಜನಾಂಗೀಯ ಆಕ್ರಮಣಗಳಿಂದ ಇಲ್ಲಿಯ ಸಂಸ್ಕೃತಿಯು ಸಂಕೀರ್ಣತೆಯಿಂದ ಕೂಡಿದೆ. ಭಾರತವು ಬಹುಸಂಸ್ಕೃತಿಯ ಹಾಗೂ ಉಪಸಂಸ್ಕೃತಿಯ ಒಕ್ಕೂಟ. ಸಂಸ್ಕೃತಿಯೊಂದಿಗೆ ಉಪಸಂಸ್ಕೃತಿ ಅಧ್ಯಯನ ಕೂಡ ಅಷ್ಟೇ ಅವಶ್ಯಕವಾಗಿದೆ. ಪ್ರತಿಯೊಂದು ಜನಾಂಗದ ಪರಿಚಯ ಮಾಡಿಕೊಡುವುದು ಅಗತ್ಯವಿದೆ. ಯಾವುದೇ ಒಂದು ನಿರ್ದಿಷ್ಟ ಜಾತಿ, ಉಪಜಾತಿ, ವರ್ಗ, ಧರ್ಮ, ಮತ ಶ್ರೇಷ್ಠವೆಂಬ ಉತ್ಪ್ರೇಕ್ಷೆಯ ಕಲ್ಪನೆ ಇತ್ತೀಚಿನವರದು. ಯಾವುದಾದರೊಂದು ಸಮಾಜದ ವ್ಯಕ್ತಿ ತಾನು ಗಳಿಸಿಕೊಂಡ ಜ್ಞಾನ, ಕಲೆ, ನಂಬಿಕೆ, ನೀತಿ, ನಿಯಮ, ಆಚರಣೆ, ಸ್ವಭಾವಗಳೊಳಗೊಂಡ ಸ್ಥಿತಿಯನ್ನು ನಾವು ಸಂಸ್ಕೃತಿ ಎಂದು ಕರೆಯುತ್ತೇವೆ. ಇಂಥದೊಂದು ಮಾನವ ಸಂಸ್ಕೃತಿಯ ಉಗಮಕ್ಕೆ ಕಾರಣೀಭೂತರಾದ ಕುರುಬ ಜನಾಂಗದ ಸಂಸ್ಕೃತಿಯ ಪರಿಚಯ ಮಾಡಿಕೊಳ್ಳುವಾಗ ಅವರ ಇತಿಹಾಸ, ಆ ಜನಾಂಗದ ಪ್ರಥಮ ಮತ್ತು ಕೊನೆಯ ಕವಲುಗಳು, ಅಂದು ಅನುಸರಿಸುತ್ತಿದ್ದ ಮತ್ತು ಇಂದು ಅನುಸರಿಸುತ್ತಿರುವ ಆಚಾರ ವಿಚಾರಗಳು, ನಂಬಿಕೊಂಡು ಬಂದ ದೈವಗಳು, ಪರಂಪರಾಗತ ಆಚರಣೆಗಳು, ಈ ಆಚರಣೆಯಲ್ಲಿರುವ ಸಂಸ್ಕಾರಗಳು, ಅವರು ಬಳಸುತ್ತಿರುವ ಉಡುಗೆ ತೊಡುಗೆ, ಆಹಾರ ವಿಹಾರ, ರೂಢಿ ಪದ್ಧತಿ, ಸಾಹಿತ್ಯ ಮತ್ತು ಕಲೆಗಳು ಅನನ್ಯವಾಗಿ ಕಂಡುಬರುತ್ತವೆ. ವಿಶ್ವ ಜನಾಂಗೀಯ ನಾಗರಿಕತೆ ಅಥವಾ ಸಂಸ್ಕೃತಿಗಳಾದ Phoenicia, Crete, Maya, Mesopotamia, Akkadia, Baltia, Babylonia, Greece, Rome, Minoan, Harappa Mohenjodaro, Chaldean, Inca, Parthian, Aztec ಮುಂತಾದವು ಪಶುಪಾಲಕರ ಕುರಿತಾದ ಪ್ರಾದೇಶಿಕ ವ್ಯತ್ಯಾಸಗಳಿಂದ, ಧಾರ್ಮಿಕ ಕ್ರಿಯಾಚರಣೆಗಳಿಂದ ಭಿನ್ನತೆ ಕಂಡುಬಂದರೂ ವೃತ್ತಿಪರವಾದ ಸಾಮ್ಯತೆ ವಿಶ್ವದ ಎಲ್ಲ ಪಶುಪಾಲಕರಲ್ಲಿ ಒಂದೇ ಆಗಿದೆ. ಪಶುಪಾಲನಾ ಸಂಸ್ಕೃತಿಯು ಒಂದು ಮೂಲ ಸಂಸ್ಕೃತಿಯಾಗಿದ್ದಾಗ್ಯೂ ಕೂಡ ಇದೊಂದು ಉಪಸಂಸ್ಕೃತಿಯಾಗಿ ಇಂದು ಕಂಡುಬರುತ್ತಿದೆ. ಹಿಂದೊಂದು ಕಾಲದಲ್ಲಿ ಎಲ್ಲ ಸಮಾಜದ ಉಪಸಂಸ್ಕೃತಿಗೆ ಪ್ರಧಾನ ಸಂಸ್ಕೃತಿಯಾಗಿತ್ತೆಂಬ ಕಟು ಸತ್ಯ. ಅಂದ್ರೆ ಈ ಕುರುಬ ಸಮಾಜ ಪ್ರಧಾನ ಸಂಸ್ಕೃತಿಗೆ, ಉಪಸಂಸ್ಕೃತಿಗೆ ಮತ್ತು ಸಂಸ್ಕೃತಿಗೆ ಮೂಲವಾಗಿತ್ತೆಂಬುದನ್ನು ನಾವು ಮರೆಯಬಾರದು. ಆದರೆ ಆ ವಿಷಯ ಇವತ್ತ ಮಸುಮಸುಕಾಗಿ ಹೋಗುತ್ತಾ ಇದೆ. ಯಾವುದೊಂದು ಉಪಸಂಸ್ಕೃತಿಯ ಕುರಿತು ಅಧ್ಯಯನ ಮಾಡುವಾಗ ಅಥವಾ ವಿಶ್ಲೇಷಿಸುವಾಗ ಕಾಡು ಮತ್ತು ಗ್ರಾಮಗಳ ಪ್ರಸ್ತಾಪ ತಪ್ಪದೇ ಬರುತ್ತದೆ. ಕಾಡಿನಿಂದ ನಾಡ ಜೀವನಕ್ಕೆ ಕಾಲಿರಿಸಿದ ಮಾನವನ ಸಂಸ್ಕೃತಿಯ ಘಟ್ಟ ಕಾಡನ್ನು ಹೊರತುಪಡಿಸಿ ಇಲ್ಲದಿರುವುದರಿಂದ ಮಾನವನ ಸಂಸ್ಕೃತಿ ಕಾಡಿನಿಂದಲೇ ಪ್ರಾರಂಭವೆಂಬುದರಲ್ಲಿ ಆಗಿತ್ತೆಂಬುದರಲ್ಲಿ ಎರಡು ಮಾತಿಲ್ಲ. ಭಾರತದ ಪ್ರಾಚೀನ ಕಥೆಗಳಾದ ರಾಮಾಯಣ, ಮಹಾಭಾರತ, ಹರಿಶ್ಚಂದ್ರ, ನಳದಮಯಂತಿ ಮುಂತಾದ ಇನ್ನೂ ಅನೇಕ ಕಾವ್ಯ ಕಥೆಗಳಲ್ಲಿ ಕಾಡಿನ ಜೀವನ, ಕಾಡಿಗೆ ಹೋದ ಸನ್ನಿವೇಶಗಳ ಹೊರತುಪಡಿಸಿದ ಕಥಾವಸ್ತುಗಳೇ ಇಲ್ಲ. ಮಾನವನಿಗೆ ಆಹಾರ ಉತ್ಪಾದನೆ ತಿಳಿಯದೇ ಇರುವ ಸಮಯದಲ್ಲಿ ಪ್ರಾಣಿಗಳ ಮಧ್ಯದಲ್ಲಿ ಪ್ರಾಣಿಯಂತೆ ಬದುಕುತ್ತಿದ್ದ. ಇದರಿಂದ ಅವುಗಳ ಮಾಂಸವೇ ಅವನ ಆಹಾರವಾಗಿತ್ತು. ಆಹಾರ ಸಂಗ್ರಹಣೆ ಒಂದು ವೃತ್ತಿಯಲ್ಲ, ಹಾಗೆಯೇ ಅದೊಂದು ಸಂಸ್ಕೃತಿಯೂ ಅಲ್ಲ. ಆಹಾರ ಉತ್ಪಾದನೆಗೆ ಒಂದರ್ಥ ಬಂದದ್ದು ಪ್ರಾಣಿ ಸಾಕಾಣಿಕೆಯಿಂದ ಅಥವಾ ಮನುಷ್ಯ ಕುರಿ ಸಾಕಾಣಿಕೆಯನ್ನು ಆರಂಭ ಮಾಡಿದನಿಂದ. ಪ್ರಾರಂಭದಲ್ಲಿ ಮಾಂಸಕ್ಕಾಗಿ ಪಶುಪಾಲನೆ ಪ್ರಾರಂಭವಾದರೂ ಕಾಲಗತಿಸಿದಂತೆ ಪಶುಗಳ ಹಾಲು, ಆ ಹಾಲಿನಿಂದ ಉತ್ಪಾದಿಸಲ್ಪಡುವ ಇನ್ನಿತರ ವಸ್ತುಗಳು ಆಹಾರ ಉತ್ಪಾದನೆಯ ಮಾರ್ಗ ಸುಗಮಗೊಳಿಸಿದವೆ. ಆಗ ಆಹಾರ ಉತ್ಪಾದನೆಯು ಒಂದು ಸಂಸ್ಕೃತಿಯ ರೂಪ ಪಡೆದುಕೊಂಡಿತು. ಅಲ್ಲಿಂದ ಬೇಟೆಯು ಹಂತ ಹಂತವಾಗಿ ಒಂದು ಪ್ರಾಸಂಗಿಕ ಕ್ರಿಯೆಯಾಗಿ ಉಳಿಯಿತು. ಕಾಲಾಂತರದಲ್ಲಿ ಅದೊಂದು ಹವ್ಯಾಸವಾಗಿ ಪರಿವರ್ತನೆಗೊಂಡಿತು. ಇದರಿಂದ ಬೇಟೆಯ ಮಾಂಸವು ಹಬ್ಬದ ವಿಶೇಷ ಆಹಾರವಾಗಿ ಪರಿವರ್ತಿತಗೊಂಡಿತು. ಅದರ ಕುರುಹಾಗಿ ಇಂದಿಗೂ ವಿಶೇಷ ಹಬ್ಬಗಳಲ್ಲಿ ಗ್ರಾಮದ ಜನರು ಬೇಟೆಯಾಡಲು ಹೋಗುತ್ತಿರುವುದನ್ನು ನಾವಿಂದು ಕಾಣುತ್ತಿದ್ದೇವೆ. ಆಳರಸರ ಹವ್ಯಾಸವಾಗಿ ಬೇಟೆಯು ಸ್ಥಾನ ಪಡೆಯುವುದನ್ನು ಹಲವಾರು ಕಥೆಗಳಲ್ಲಿರುವುದನ್ನು ನಾವು ತಿಳಿಯಬಹುದಾಗಿದೆ. ಆದ್ದರಿಂದ ಪಶುಪಾಲನಾ ಸಂಸ್ಕೃತಿಯು, ವಿಶೇಷವಾಗಿ ಮೇಷಪಾಲನಾ ಸಂಸ್ಕೃತಿಯು ಆದಿಮಾನವನ ಪ್ರಥಮ ಸಂಸ್ಕೃತಿಯ ಮೆಟ್ಟಲಾಯಿತು. ಭರತಖಂಡವು ಪ್ರಪಂಚದ ಅತ್ಯಂತ ಪ್ರಾಚೀನ ನಾಗರಿಕತೆ ಹೊಂದಿದ ದೇಶ. ಭಾರತದ ಸೀಮೆಗಳು ರಷ್ಯಾ ಮತ್ತು ಚೀನಾದ ದಕ್ಷಿಣ, ಇರಾನದ ಪೂರ್ವದಿಂದ ಆರಂಭವಾಗುತ್ತಿದ್ದ ಕಾಲವೊಂದಿತ್ತು. ಆದ್ದರಿಂದ ಸಿಂಧೂ ಸಂಸ್ಕೃತಿ ನದಿಗಳ ತಟಗಳು ಪ್ರಾಚೀನ ಭಾರತದ ಪರಿಧಿಯಲ್ಲಿದ್ದವು. ಆಧುನಿಕ ಸಂಶೋಧನೆ ಪ್ರಕಾರ ಹರಪ್ಪ ಮೊಹೆಂಜೊದಾರೋ ನಾಗರಿಕತೆಯೇ ನಿಜವಾದ ಭಾರತದ ನಾಗರಿಕತೆ. ಇಂದಿನ ಅಫ್ಘಾನಿಸ್ತಾನ್ ಮತ್ತು ಅದರ ಉತ್ತರ ಗಡಿಯು ಮಹಾಭಾರತದ ಶಕುನಿಯ ರಾಜ್ಯವಾದಂಥ ಗಾಂಧಾರ, ಇಂದಿನ ಕಂದಹಾರ. ಆದ್ದರಿಂದ ಹರಪ್ಪ ಮೊಹೆಂಜೊದಾರೋ ನಾಗರಿಕತೆಯೇ ಭಾರತದ ನಿಜವಾದ ಸಮಾಜಶಾಸ್ತ್ರವು ಆರಂಭವಾಗುತ್ತದೆ. ಯಾವುದೇ ಒಂದು ಜಾತಿ ಅಧ್ಯಯನದ ಹಿಂದೆ ಸಂಸ್ಕೃತಿಯ ಹಿನ್ನೆಲೆ ಕಾರಣವಾಗುತ್ತದೆ. ಹೀಗಾಗಿ ಸಂಸ್ಕೃತಿಯ ವಿಕಾಸದ ಹಂತಗಳನ್ನು ಮೊದಲು ಗುರುತಿಸಬೇಕಾಗುತ್ತದೆ. ಮಾನವ ಸಂಸ್ಕೃತಿಯನ್ನು ನಾವು ಮೂರು ವಿಧದಲ್ಲಿ ವಿಂಗಡಣೆ ಮಾಡಿದ್ದೇವೆ. ಆದಿಮಾನವನ ಸಂಸ್ಕೃತಿ, ಗ್ರಾಮೀಣ ಸಂಸ್ಕೃತಿ, ನಗರ ಸಂಸ್ಕೃತಿ. ಈಗ ನಾಲ್ಕನೇ ವಿಂಗಡಣೆ ಕೂಡ ಬಂದು ಅದನ್ನ ನಾವು ಭವ್ಯ ನಗರಗಳ ಸಂಸ್ಕೃತಿ ಅಥವಾ ಮೆಟ್ರೋ ಸಿಟಿ ಕಲ್ಚರ್ ಅನ್ನು ಹೇಳುವಂತಹದ್ದು ಈಗ ಅಸ್ತಿತ್ವಕ್ಕೆ ಬಂದಿದೆ. ಇವುಗಳ ಮಧ್ಯೆ ಕುರುಬರ ಅಧ್ಯಯನ ಕೈಕೊಳ್ಳುವುದು ಸುಲಭದ ಮಾತೇನಿಲ್ಲ. ಆದಿಮಾನವನ ಕಾಲಘಟ್ಟವನ್ನು ನಿರ್ಧರಿಸಲು ಅನೇಕ ತೊಡಕುಗಳಿವೆ. ನಮ್ಮ ಭೂಮಿ ಉಗಮವಾದ ನಂತರ ಮಾನವ ಸೃಷ್ಟಿಯ ಕಾಲವನ್ನು ನಿಶ್ಚಿತಗೊಳಿಸಬೇಕೇ ಅಥವಾ ಆಗಾಗ ಸಂಭವಿಸುವ ಮಹಾಪ್ರಳಯಗಳಲ್ಲಿ ಜೀವಿಗಳೆಲ್ಲ ನಾಶ ಹೊಂದಿ ಮತ್ತೆ ಆ ಭಾಗದಲ್ಲಿ ಜೀವ ವಿಕಾಸ ಹೊಂದಿದ ಕಾಲಘಟ್ಟವನ್ನು ಎಂಬ ಬಗ್ಗೆ ಸಂಶೋಧಕರಲ್ಲಿ ಒಮ್ಮತವಿಲ್ಲ. ಲಿಕಿ ದಂಪತಿಗಳು ಆಫ್ರಿಕಾದ ಜಾಡ್ ಸರೋವರದ ಪರಿಸರದಲ್ಲಿ ಶೋಧಿಸಿದ ಮಾನವನ ತಲೆಬುರುಡೆಯು 70,000 ವರ್ಷಗಳ ಹಿಂದಿನದು. ಆಫ್ರಿಕಾ ಖಂಡದಲ್ಲಿ ಮಾನವನ ಪಳೆಯುಳಿಕೆಗಳು ಸುಮಾರು 25 ಲಕ್ಷ ವರ್ಷಗಳು ಪುರಾತನದೆಂದು ಸಿದ್ಧವಾಗಿದೆ. 1999ರಲ್ಲಿ ಪ್ರೊಫೆಸರ್ ಸ್ಟೀವನ್ ಆಫನ್ ಹೈವನ್ ಎಂಬ ಸಂಶೋಧಕ ಭೂಮಿಯಲ್ಲಿ ಮಾನವನ ಅಸ್ತಿತ್ವದ ಕುರಿತು ಸುದೀರ್ಘವಾದ ಸಂಶೋಧನೆ ಕೈಗೊಂಡನು. ಹೈವನ್ನ ಪ್ರಕಾರ ಭೂಮಿಯ ಉಗಮ 2.5 ಲಕ್ಷ ಕೋಟಿ ವರ್ಷಗಳಾದರೂ ಮಾನವ ಆಗಿರಬಹುದು. ಮಾನವನ ಉಗಮ 2.5 ಲಕ್ಷ ವರ್ಷಗಳ ಹಿಂದೆ ಮಾತ್ರ ಕಂಡುಬಂತು. ನಮ್ಮ ಸಂಶೋಧಕರ ಪ್ರಕಾರ ಶಿಲಾಯುಗದ ಕಾಲಮಾನ ಕೆಲವೇ ಕೆಲವು ಸಾವಿರ ವರ್ಷಕ್ಕೆ ಬಂದು ನಿಲ್ಲುತ್ತದೆ. ಇದು ಹೇಗೆ ಸಾಧ್ಯ? 2.5 ಲಕ್ಷ ವರ್ಷಗಳ ಉಗಮದ ಬೆಂಹತ್ತಿದರೆ ಸಂಶೋಧನೆಯ ಲೆಕ್ಕಾಚಾರಗಳು ತಲೆ ಕೆಳಗಾಗುತ್ತವೆ. ಮಾನವನ ಸುದೀರ್ಘ ಇತಿಹಾಸದ ಕಾಲಘಟ್ಟದಲ್ಲಿ ಅವನು ಸಾಧಿಸಿದ್ದು ಇಷ್ಟೇ ತಾನೆ ಎಂಬ ಖಿನ್ನತೆ ಉಂಟಾಗುತ್ತೆ. ಹಾಗಾದರೆ ಇದಕ್ಕೆ ಪರಿಹಾರವೇನು? ಪ್ರಾಚೀನ ಗ್ರಂಥಗಳಾದ ಬೈಬಲ್, ಖುರಾನ್, ರಾಮಾಯಣ್, ಮಹಾಭಾರತ್, ವೇದ್, ಉಪನಿಷತ್ತು ಮುಂತಾದ ಗ್ರಂಥಗಳಲ್ಲಿ ಮಹಾಪ್ರಳಯದ ಉಲ್ಲೇಖಗಳಿವೆ. ವಿಶೇಷವಾಗಿ ಬೈಬಲ್ನಲ್ಲಿ ಸಿಗುವ ಉಲ್ಲೇಖವನ್ನು ಗಮನಿಸಿದ ಪಾಶ್ಚಾತ್ಯ ಖಗೋಳ ವಿದ್ವಾಂಸರು ಅದು ನಡೆದಿದ್ದು ಕ್ರಿಸ್ತಶಕ 23,000 ವರ್ಷಗಳ ಪೂರ್ವ ಕೊಲ್ಲಿ ಪ್ರದೇಶದಲ್ಲಿ ಸಮುದ್ರ ಉಕ್ಕಿ ಬಂದಿದ್ದರಿಂದ ಮಹಾಪ್ರಳಯ ಸೃಷ್ಟಿಯಾಯಿತೆಂದು ಹೇಳುತ್ತಾರೆ. ಆ ಸಮಯದಲ್ಲಿ ಇಡೀ ಭೂಖಂಡ ಪ್ರಳಯಕ್ಕೆ ತುತ್ತಾಗದೆ ಕೊಲ್ಲಿ ಪ್ರದೇಶದಲ್ಲಿ ಮಾತ್ರ ಸಂಭವಿಸಿತು. ಆ ಪ್ರಳಯದ ಪರಿಣಾಮದಿಂದ ಭಾರತದ ವಾಯುವ್ಯ ಖಂಡದ ಭೂಖಂಡದವರೆಗೂ ಸಮುದ್ರ ಮಟ್ಟ ಮೊದಲಿಗಿಂತಲೂ ಮೇಲೇರಿತು. ವಿಷ್ಣು ಪುರಾಣದಲ್ಲಿಯೂ ಈ ಸಂಗತಿ ಉಲ್ಲೇಖಿಸಲ್ಪಟ್ಟಿದೆ. ಆದರೆ ಕಥೆಯ ಆರಂಭಕ್ಕೆ ಕಾರಣಗಳು ಬೇರೆ ಬೇರೆ. ಕೃಷ್ಣನ ದ್ವಾರಕಾ ನಗರವು ಸಮುದ್ರದಲ್ಲಿ ಮುಳುಗಿತೆಂದು ನಾವೆಲ್ಲ ಕೇಳಿದ್ದೇವೆ. ಆ ನಗರವನ್ನು ಇಂದು ಸಮುದ್ರದಲ್ಲಿ ಕಂಡುಹಿಡಿಯಲಾಗಿದೆ. ಇದರಿಂದ ಪ್ರಾಚೀನ ಭಾರತದ ಸಂಸ್ಕೃತಿ ಅಥವಾ ನಾಗರಿಕತೆಯನ್ನು ಈ ಮಹಾಪ್ರಳಯದ ನಂತರದ ಕಾಲಘಟ್ಟದಲ್ಲಿ ವಿಕಾಸಗೊಂಡಿತೆಂದು ಭಾವಿಸಬೇಕಾಗುತ್ತದೆ. ಇದರಿಂದ ಈ ಪ್ರದೇಶಕ್ಕೆ ಸಂಬಂಧಿಸಿದ ಆದಿಮಾನವನ ಇತಿಹಾಸ ಇದಕ್ಕೂ ಹಿಂದೆ ಹೋಗುತ್ತಿರುವುದರಿಂದ ಮತ್ತೆ ಇಲ್ಲಿ ಗೊಂದಲ ಪ್ರಾರಂಭವಾಗುತ್ತದೆ. ಜಾತಿಗೂ ಸಂಸ್ಕೃತಿಗೂ ಇರುವ ಸಂಬಂಧವನ್ನು ಯಾವುದಾರೊಂದು ಧರ್ಮದ ಚೌಕಟ್ಟಿನೊಳಗಿದ್ದುಕೊಂಡು ಅದರ ಮೌಲ್ಯವನ್ನು ಆಚರಣೆಯಲ್ಲಿ ತರುವ ಮತ್ತು ವರ್ಣ ವ್ಯವಸ್ಥೆಯ ನಿಬಂಧನೆಗಳನ್ನು ಅಳವಡಿಸಿಕೊಂಡಿರುವ ಒಂದು ವ್ಯವಸ್ಥೆಯನ್ನು ಜಾತಿ ಎಂದು ಕರೆಯಬಹುದು. ಜಾತಿಯ ಉಗಮದ ಚಿಂತನೆ ಹಿಡಿದಾಗ ಕಂಡುಬರುವ ಅಂಶವೆಂದರೆ ಪ್ರಾಚೀನ Hindu ಗ್ರಂಥಗಳಲ್ಲಿ ಪ್ರಥಮ ವರ್ಣ, ದ್ವಿತೀಯ ವರ್ಣ, ತೃತೀಯ ವರ್ಣ, ನಂತರ ಚತುರ್ಥ ವರ್ಣ, ತದನಂತರ ಪಂಚವರ್ಣಗಳ ಉಲ್ಲೇಖ ಇದ್ದು ಅವುಗಳನ್ನು ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ, ಅತಿಶೂದ್ರ ಎಂದು ವಿಂಗಡಿಸಿ ಇದು ದೈವ ಸೃಷ್ಟಿ ಎಂದು ನಂಬಿಸಿ ಅವುಗಳ ಆಚರಣೆಗೆ ರೂಢಿಸಿಕೊಂಡರು. ಈ ವ್ಯವಸ್ಥೆಯು ನಮಗೆ Hindu ಧರ್ಮದ ಕೊಡುಗೆ ಎಂದು ಬಹುಜನರ ಅನಿಸಿಕೆ. ಆದರೆ Hindu ಎಂಬುದು ಧರ್ಮವಾಗಿರದೆ ಅದೊಂದು ಸಂಸ್ಕೃತಿ. ಧರ್ಮಗಳ ಇತಿಹಾಸದಲ್ಲಿ ಧರ್ಮ ಎಂಬುದು ಒಬ್ಬ ವ್ಯಕ್ತಿಯಿಂದ ಸ್ಥಾಪಿಸಲ್ಪಟ್ಟು ಅವನು ಅನುಯಾಯಿಗಳ ಮುಖೇನ ಪ್ರಚಾರಗೊಳ್ಳುತ್ತದೆ. ಆದರೆ Hindu ಧರ್ಮ ಯಾವುದೇ ಒಬ್ಬ ವ್ಯಕ್ತಿಯಿಂದ ಸ್ಥಾಪಿಸಲ್ಪಟ್ಟಿಲ್ಲ, ಇಲ್ಲವೇ ಕೆಲವೇ ಕೆಲವು ಅನುಯಾಯಿಗಳಿಂದ ಪ್ರಚಾರಕ್ಕೊಳಗಾಗಿಲ್ಲ. ಕಾಲಾನುಕಾಲ ಕ್ರಮದಲ್ಲಿ ಇದಕ್ಕೆ ಹಳೆಯ ಸಾಮಾಜಿಕ ನಿಯಮ ಇಲ್ಲಿ ತತ್ವಗಳ ಸ್ಥಾನದಲ್ಲಿ ಹೊಸ ಹೊಸ ನಿಯಮಗಳು, ಹೊಸ ಹೊಸ ತತ್ವಗಳು ಹಾಗೂ ಅಭಿವೃದ್ಧಿಪರ ಬದಲಾವಣೆಗಳನ್ನು ತರುತ್ತಾ ಹೊಸ ರೂಪ ನೀಡಲಾಯಿತೇ ಹೊರತು ಅವು ಏಕಕಾಲಕ್ಕೆ ರೂಪಿಸಲಿಲ್ಲ. ಭಾರತೀಯರಲ್ಲಿ ಧರ್ಮಗಳ ಕಟ್ಟುಪಾಡುಗಳಿಂದ ಜಾತಿಯ ಕಟ್ಟುಪಾಡುಗಳು ಹೆಚ್ಚು ಬಿಗಿಯಾಗಿವೆ. ಧಾರ್ಮಿಕ ಆಚರಣೆಯ ದೃಷ್ಟಿಯಿಂದ Hindu ಆಗಿರುವವನು ಜಾತಿಯ ವಿಚಾರ ಬಂದಾಗ ಹೆಚ್ಚು ನಿಷ್ಠುರನಾಗುತ್ತಾನೆ.
ಇಲ್ಲದಿದ್ದರೆ ಅವನು ಇತರ ಕಾಕದೃಷ್ಟಿಗೆ ಗುರಿಯಾಗಬೇಕಾಗುತ್ತದೆ. ಭಾರತದಲ್ಲಿ ಜಾತಿ ಜಾತಿಗಳ ಮಧ್ಯೆ ಕಂಡುಬರುವ ಮಡಿವಂತಿಕೆಗೆ ಅವರ ಕುಲಕಸಬು ಮಾನದಂಡವಲ್ಲ. ಅವರು ಸಸ್ಯಾಹಾರಿಗಳೇ ಇಲ್ಲವೇ ಮಾಂಸಾಹಾರಿಗಳೇ ಎನ್ನುವುದು ಒಂದು ಇದೆ. ಒಂದೇ ಕುಲಕಸುಬಿನಲ್ಲಿ ಅವರ ಆಹಾರ ಅವರನ್ನು ಶ್ರೇಷ್ಠ ಕನಿಷ್ಠತೆಗೆ ಕಾರಣವಾಗಲಾರದು. ಮಾಂಸಾಹಾರಿಗಳನ್ನು ಕನಿಷ್ಠರೆಂದು ಸಸ್ಯಾಹಾರಿಗಳನ್ನು ಶ್ರೇಷ್ಠರೆಂಬ ಮಿಥ್ಯ ಭಾವನೆ ಬೆಳೆದು ಬಂದಿದೆ. ಪಾಶ್ಚಾತ್ಯರಲ್ಲಿ ಮಾಂಸಾಹಾರ ಪ್ರಮುಖ ಆಹಾರವಾಗಿದ್ದರಿಂದ ಅಲ್ಲಿ ಆಹಾರದ ವಿಷಯದಲ್ಲಿ ಮಡಿವಂತಿಕೆ ಇಲ್ಲ. ಆದ್ದರಿಂದ ಈ ಜಾತಿ ಭೇದವಿಲ್ಲ. ಅಲ್ಲಿರುವ ಜನಾಂಗೀಯ ಭೇದ ಮತ್ತು ತ್ವಚೆಯ ವರ್ಣ ಆಧಾರದ ಮೇಲೆ ಧಾರ್ಮಿಕ ಇತಿಹಾಸದಲ್ಲಿ ಜೈನ, ಶೈವ, ವೈಷ್ಣವ, ವೀರಶೈವ, ಮಹಾನುಭಾವ ಹಾಗೂ ವಾರ್ಕರಿ ಪಂಥಗಳು ಮಾಂಸಾಹಾರವನ್ನು ನಿಷೇಧಿಸಿದ್ದರಿಂದ ಈ ಪಂಥದ ಅನುಯಾಯಿಗಳು ತಾವು ಶ್ರೇಷ್ಠರೆಂಬ ಟೊಳ್ಳು ಭಾವನೆ ಒಳಗಾದರು. ಹಿಂದೆ ಇದ್ದ ಉಚ್ಚ ಧರ್ಮೀಯರು ಮಾಂಸಾಹಾರಿಗಳಾಗಿದ್ದರಿಂದ ಅದನ್ನು ಕನಿಷ್ಠವೆಂಬ ಭಾವನೆ ಜನರಲ್ಲಿ ಮೂಡಿದಾಗ ಉಚ್ಚವರ್ಣದವರು ಮಾಂಸಾಹಾರ ತ್ಯಜಿಸಿದರು. ಹೀಗಾಗಿ ಒಂದೇ ಕುಲ ಕುಸುಬಿನ ಕುಟುಂಬಗಳಲ್ಲಿ ಭೇದಗಳು ಕಂಡುಬಂದವು. ಈ ಭೇದಗಳು ಕಾಲಾಂತರದಲ್ಲಿ ಉಪಪಂಗಡಗಳಾಗಿ ಮೂಲ ಪಂಗಡಗಳಿಂದ ದೂರವಾಗಿ ಹೊಕ್ಕು ಬಳಕೆ ಹಾಗೂ ಹೆಣ್ಣು ಕೊಳ್ಳುವುದನ್ನು ನಿಲ್ಲಿಸಿದವು. ಅದೇ ರೀತಿ ಚಿಕ್ಕ ಚಿಕ್ಕ ಪ್ರದೇಶಗಳಲ್ಲಿ ಬೇರೆ ಬೇರೆ ಮತಧರ್ಮಗಳು ಬೆಳೆದು ವಿವಿಧ ತತ್ವಗಳನ್ನು ಸ್ವೀಕರಿಸಿ ಕಾರಣ ದೇಶದಲ್ಲಿ ಜಾತಿ ಉಪಜಾತಿ ಪಂಗಡಗಳ ಒಳಭೇದಗಳು ಹಾಗೂ ಧರ್ಮ ಮತ ಉಪ ಮತಗಳು ಕೆಟ್ಟು ಅವುಗಳು ಅನಿವಾರ್ಯವಾಗಿ ಅವರ ಅನುಯಾಯಿಗಳು ಕಾಲಾಂತರ ಒಂದು ಜಾತಿಯರೆಂದು ಪರಿಗಣಿಸಿದ್ರಿಂದ ನಮ್ಮ ದೇಶ ಬಹುಜಾತಿಯ ದೇಶವೆಂದು ಪ್ರಸಿದ್ಧಿ ಪಡೆಯಿತು. ಮಾನವಶಾಸ್ತ್ರದಲ್ಲಿ ಪ್ರಖ್ಯಾತನಾದ E.V. Taylor ಪ್ರಕಾರ ಮನುಷ್ಯ ಸಮಾಜ ಜೀವಿಯಾಗಿ ಪರಂಪರಾಗತವಾಗಿ ರೂಢಿಸಿಕೊಂಡು ಬಂದಿರುವ ವರ್ಗಾಯಿಸುವ, ಹಂಚಿಕೊಳ್ಳುವ, ಗೌರವಿಸುವ ಕ್ರಿಯೆಗಳ, ಆಲೋಚನೆಗಳ, ಮೌಲ್ಯಗಳ ಹಾಗೂ ನಿರ್ಮಾಣ ಮಾಡುವ ಸಮಾಜದ ಸದಸ್ಯನಾಗಿ ಪರಿಹರಿಸಿ ನಡೆದುಕೊಳ್ಳಬೇಕಾಗಿದ್ದೆಂದು ಹೇಳುತ್ತಾರೆ. ಆದ್ದರಿಂದ ವಿಶ್ವದ ಪರಿಸರವನ್ನು ಹೆಚ್ಚು ಬಳಸಿಕೊಂಡವರು ಅಂದರೆ ಪಶುಪಾಲಕರೇ ಮಾತ್ರ ಆಗುವುದರಿಂದ ಇವರು ಭಾರತದ ಸಂಸ್ಕೃತಿ ಮತ್ತು ನಾಗರಿಕತೆಗೆ ಮೂಲಿಗರು. ನಮ್ಮ ಹಾಲುಮತ ಸಂಸ್ಕೃತಿಯೇ ಮೂಲ ಎಂಬುದನ್ನು ನಾವಿಲ್ಲಿ ಸ್ಪಷ್ಟವಾಗಿ ಹೇಳಬಹುದು. ಇನ್ನು ಮುಂದೆ ಬೇರೆ ಬೇರೆ ವಿಷಯಗಳ ಇಟ್ಕೊಂಡು ನಾನು ಮತ್ತೆ ವಿಡಿಯೋವನ್ನು ಮಾಡುತ್ತೇನೆ. ಅಲ್ಲಿವರೆಗೂ ಜೈ ಹಾಲುಮತ.